ಚಿಂತಿಸಬೇಡ.
ನಾನು ಈಗಲೇ ಈ ವಿಷಯವನ್ನು ಮೇಜರ್ಗೆ ತಿಳಿಸುತ್ತೇನೆ.
ಅದು ಮೇಜರೇ ಬರುತ್ತಿದ್ದಾರೆ.
ಇಗೋ ನೋಡು, ನನಗೆ ಮನೆಯಿಂದ ಪತ್ರ ಒಂದು ಬಂದಿದೆ. ನನ್ನ ತಾಯಿಯವರಿಗೆ ಸೌಖ್ಯವಿಲ್ಲವಂತೆ. ನಾನೇನು ಮಾಡಲಿ?
ನೋಡು ರಾಜೇಶ್, ಈ ದೇಶವನ್ನು ಕಾಯುವುದು ಎಷ್ಟು ಮುಖ್ಯವೋ ಈ ನಿನ್ನ ಅಮ್ಮನನ್ನು ನೋಡುವುದು ಅಗತ್ಯ. ಆದುದರಿಂದ ನಿನಗೆ ನಾನು ಒಂದು ವಾರದ ರಜೆಯನ್ನು ಅನುಮತಿಸುತ್ತಿದ್ದೇನೆ. Captain Mukund, Amar, ನಮಗೆ ಉಗ್ರಗಾಮಿಗಳು ಅಡಗಿರುವ ಜಾಗದ ಬಗ್ಗೆ ಸುಳಿವು ಸಿಕ್ಕಿದೆ.
Yes sir. Yes sir.
ನಾವು ಅಲ್ಲಿಗೆ ಅಲ್ಲಿಯ ಕಾರ್ಯಾಚರಣೆಗೆ ತೆರಳಬೇಕು.
Yes sir. Yes sir.
Mukund, ನೀನು ಈ ಟ್ರಿಪ್ ಅನ್ನು ಮುನ್ನ.
ಅಮ್ಮ, ಅಮ್ಮ,
ಅಮ್ಮ ಅಮ್ಮ, ನೋಡು, ಯಾರು ಬಂದಿದ್ದಾರೆ?
ನಿನಗೆ ಏನಾಯ್ತಮ್ಮ?
ಅಪ್ಪ ಬಂದಿದ್ದಾರೆ.
ನೋಡು, ನಾನು ಬಂದಿದ್ದೇನೆ. ನಿಮ್ಮ ಮಗ ರಾಜೇಶ್ ಬಂದಿದ್ದೇನೆ. ಎಷ್ಟೊಂದು ಕೃಶವಾಗಿದ್ದೀಯಾ, ಎಂತ ಕೆಮ್ಮು!
ಹಾಗಾಗಿ ಅಲ್ಲವೇ ಬನ್ನಿ ಎಂದು ಪತ್ರ ಬರೆದದ್ದು.
ಹೌದಪ್ಪ, ಅಜ್ಜಿಗೆ ದಿನ ಪೂರ್ತಿ ನೆನೆಯೇ ನೆನಪು. ಅಪ್ಪ ಅಪ್ಪ, ಹೇಗಿದ್ದೀಯಪ್ಪ?
ಬಂದೆಯಲ್ಲ, ನೀನು ಬರುವ ಮೊದಲು ಸಾಯುತ್ತೇನೆಯಪ್ಪ. ನನ್ನ ಭಯವಿತ್ತು, ಇನ್ನು ಹಾಯಾಗಿ ಸಾಯಬಹುದು.
ಹಾಗೇನು ಹೇಳಬೇಡಮ್ಮ. ಸಾಗರಿಕಾ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲವೇ?
ಅವಳು ದೇವತೆ ಕಣೋ, ಅವಳು ಸಿಕ್ಕಿದ್ದು ನನ್ನ ಅದೃಷ್ಟ. ರೀ, ಇಲ್ಲಿ ಬನ್ನಿ ಅಂತೆ. ಅಮ್ಮನಿಗೆ ಕ್ಯಾನ್ಸರ್ ಕಾಯಿಲೆ ಇದೆ, ಅದು ಅಂತಿಮ ಹಂತಕ್ಕೆ ತಲುಪಿದೆ ಎಂದು ಡಾಕ್ಟರ್ ಹೇಳಿದ್ದಾರೆ. ಇನ್ನಿರುವ ದಿನಗಳನ್ನು ಅಮ್ಮನನ್ನು ಚೆನ್ನಾಗಿ ನೋಡೋಣ.
ಇಲ್ಲ, ನಾನು ಅಮ್ಮನ ಜೊತೆಗೆ ಇರುತ್ತೇನೆ. ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ.
ಅಮ್ಮ ಅಮ್ಮ, ಅಜ್ಜಿಗೆ ಏನಾಯ್ತಮ್ಮ? ಅಪ್ಪ ಯಾಕಿಷ್ಟು ಅಳುತ್ತಿದ್ದಾರೆ?
ಏನಿಲ್ಲ ಪುಟ್ಟಿ, ಅಜ್ಜಿ ಬೇಗನೆ ಗುಣಮುಖರಾಗಿ ಬರುತ್ತಾರೆ. ನೀನು ಹೋಗಿ ಆಟ ಆಡು.
ಸರಿ ಅಮ್ಮ.
ಆಗುದಿಲ್ಲ. ಈ ಮನೆ ಖಾಲಿ ಖಾಲಿ ಅನಿಸುತ್ತಿದೆ. ಇನ್ನು ನಾನು ಮತ್ತೆ ಈ ಪುಟ್ಟ ಮಗು ಹೇಗಿರುವುದು? ಯಾರಿದ್ದಾರೆ ನಮಗೆ?
ಹೌದಪ್ಪ, ಅಮ್ಮ ಹೇಳುವುದು ಸರಿ. ಅಜ್ಜಿಲ್ಲದೆ ಇನ್ನು ಈ ಮನೆಯಲ್ಲಿ ನನಗೆ ಕತೆ ಹೇಳುವವರು ಯಾರು? ನಿದ್ದೆ ಮಾಡಿಸುವವರು ಯಾರು? ಅಪ್ಪ ಅಪ್ಪ, ನೀನು ಹೋಗಬೇಡ ಅಪ್ಪ.
ಆದರೆ ನಾನೇನು ಮಾಡಲಿ ಮಗಳೇ, ನನಗೂ ಚಿಂತೆ ಇದೆ.
ಅಂದರೆ ನಿಮ್ಮ ಮಾತಿನ ಅರ್ಥವೇನು?
ಈ ದೇಶ ಕಾಯುವುದು ನನ್ನ ಕೆಲಸ. ಈ ಊರಿನಲ್ಲಿ ನನಗೆ ಬೇಕಾದಷ್ಟು ಕೆಲಸಗಳು ಸಿಗಬಹುದು. ಆದರೆ ಈ ದೇಶಕ್ಕೆ ಬೇಕಾಗಿ ಹೋರಾಡಬೇಕೆಂಬುದು ನನ್ನ ಆಸೆಯಾಗಿದೆ.
ಅಪ್ಪ ಅಪ್ಪ, ನಿನಗೆ ಗೊತ್ತಾ, ನನ್ನ ಶಾಲೆಯ ಫ್ರೆಂಡ್ಸಿನ ಮನೆಯಲ್ಲಿ ಅವರ ಅಪ್ಪ ಅಮ್ಮರು ಜೊತೆಯಾಗಿರುತ್ತಾರೆ. ಅವರೆಷ್ಟು ಖುಷಿಯಾಗಿರುತ್ತಾರೆ ಎಂದು ನಿನಗೆ ಗೊತ್ತಾ?
ಆದರೆ ನಾನೇನು ಮಾಡಲಿ ಮಗಳೇ?
ಅಂದರೆ ನಿಮ್ಮ ನಿರ್ಧಾರ ಹೇಳಿ.
ನಾನು ಬೆಂಗಳೂರಿನಲ್ಲಿರುವ ನನ್ನ ಗೆಳೆಯ ಮುಕುಂದನ ಮನೆಗೆ ಹೋಗಿ ಅಲ್ಲಿಂದ ನನ್ನ ಮಿಲಿಟರಿ ಕ್ಯಾಂಪ್ ಶ್ರೀನಗರಕ್ಕೆ ತೆರಳುತ್ತೇನೆ. ಅಳಬೇಡ, ಸಮಾಧಾನ ಮಾಡಿಕೊ. ನಿನ್ನ ಅಪ್ಪ ಬೇಗನೆ ಹಿಂತಿರುಗಿ ಬರುತ್ತಾರೆ. ಸಾಗರ, ಸಮಾಧಾನ ಮಾಡಿಕೊ.
ಇಲ್ಲ ಇಲ್ಲ, ನಾನ್ಯಾಕೆ ದುಃಖ ಪಡಬೇಕು? ನಾನು ವೀರ ಸೈನಿಕನ ಮಡದಿ. ಅಮ್ಮನ ರಕ್ಷಣೆ ಅದು ಒಂದು ಮಗನ ಕರ್ತವ್ಯ. ಮಗಳೇ, ಇಲ್ಲಿ ಬಾ. ನಿನ್ನ ಅಪ್ಪನ ಆಸೆಯನ್ನು ನಾವು ಈಡೇರಿಸಿಕೊಡೋಣ. ಅಪ್ಪನನ್ನು ಸಂತೋಷದಿಂದ ಕಲಿಸೋಣ.
ಸರಿ ಅಮ್ಮ.
ಸರಿ ಮಗಳೇ, ಬಾ.
ಸರಿ, ನಾನಿನ್ನು ಹೊರಡುತ್ತೇನೆ.
ಶುಭವಾಗಲಿ ಅಪ್ಪ.